ಸಮಾನತೆ ಬರ್ತಿತ್ತು. ಅವಕಾಶ ಸಿಕ್ಕದೇ ಇರೋದ್ರಿಂದ, ಜಾತಿ ವ್ಯವಸ್ಥೆ ಇರೋದ್ರಿಂದ ಅವಕಾಶಗಳು ಸಿಕ್ಕಲಿಲ್ಲ ಅಲ್ವಾ?
ಸರ್, ದಲಿತ
ಏ ಕುತ್ಕೊಳ್ರಿ, ಸುಮ್ಮನೆ
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡೋಣ, ಉತ್ತರ ಜನ ನೋಡ್ತಾ ಇರ್ತಾರೆ. ನೀವು ಇಲ್ಲಿ ರಾಜ್ಯಕ್ಕೆ ಮಾತ್ರ
ಸಮಾನತೆ ಬಗ್ಗೆ
ಕೇಳ್ರಿ
ಆಗ್ತದ?
ಮಾತಾಡಿದ್ರೆ ಹೇಗೆ ಸರ್? ಉತ್ತರ ಕರ್ನಾಟಕದ ಬಿಟ್ಟು ಎಲ್ಲ ಮಾತಾಡಿದ್ರೆ ಹೇಗೆ ಸರ್
ಕೇಳ್ರಿ.
ಮತ್ತೆ.
ಮುಖ್ಯಮಂತ್ರಿಗಳು?
9 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. 1949 ನವೆಂಬರ್ 25 ಅವತ್ತು ಸ್ವಾತಂತ್ರ್ಯ ಬಂದಿದೆ. ಆದರೆ ಇನ್ನೂ ಕೂಡ ಎಲ್ಲಿವರೆಗೆ ಆರ್ಥಿಕ ಸ್ವಾತಂತ್ರ್ಯ ಸಿಗೋದಿಲ್ಲ, ಸಾಮಾಜಿಕ ಸ್ವಾತಂತ್ರ್ಯ ಸಿಗೋದಿಲ್ಲ, ಅಲ್ಲಿವರೆಗೆ ಬರೀ ರಾಜಕೀಯ ಸ್ವಾತಂತ್ರ್ಯದಿಂದ ಸಮಾನತೆ ತರಕ್ಕಾಗಲ್ಲ. ಅವರು ಅದಕ್ಕೆ ಭಾಷಣದಲ್ಲಿ, ಅವತ್ತು ಭಾಷಣ, ಕೊನೇ ಭಾಷಣ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ, ಕಾನ್ಸ್ಟಿಟ್ಯೂಷನ್ನು ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಭಾಷಣ ಮಾಡಿದ್ದಾರೆ. ಏನಂತ ಅಂತಂದ್ರೆ, ನಾವು 1950 ಜನವರಿ 26ನೇ ತಾರೀಕು ಸಂವಿಧಾನ ಜಾರಿಗೆ ಬರ್ತದೆ. ಅವತ್ತಿನಿಂದ ಸಂವಿಧಾನ ಜಾರಿಗೆ ಬರ್ತದೆ. ಸಂವಿಧಾನ ಜಾರಿಗೆ ಬರುವಾಗ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಇಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಬಡವರು, ಶ್ರೀಮಂತರು, ಮೇಲ್ಜಾತಿ, ಕೆಳಜಾತಿ, ಈ ಥರ ಎಲ್ಲ ಸಮಾಜದಲ್ಲಿದೆ. ಮಹಿಳೆಯರು, ಅವರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಸಂವಿಧಾನ ಬಂದ ಮೇಲೆ ಅವರಿಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿರೋದು, ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು, ಇದೆಲ್ಲ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ನಾವು ಈ ಅಸಮಾನತೆಯನ್ನು ತೊಲಗಿಸದೆ ಹೋದ್ರೆ, ಯಾರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಅಸಮಾನತೆಯಿಂದ ಯಾರು ನರಳುತ್ತಾ ಇದ್ದಾರೆ, ಆ ಜನರೇ ಪ್ರಜಾಪ್ರಭುತ್ವದ ಸೌಧವನ್ನ, ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ನಾವು ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೆ ನಾವು ಅಸಮಾನತೆಯನ್ನು ತೊಲಗಿಸಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅನೇಕ ಭಾಗ್ಯಗಳನ್ನ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಅನೇಕ ಭಾಗ್ಯಗಳನ್ನ ಜಾರಿಗೆ ತಗೊಬಂದಿದ್ದು, ಆಮೇಲೆ ಈಗ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರ್ತಕ್ಕಂಥದ್ದು, ಬೇರೆ ಭರವಸೆಗಳನ್ನು ಕೊಟ್ಟಿರ್ತಕ್ಕಂಥದ್ದು.
ಇವೆಲ್ಲವೂ ಕೂಡ ಅಸಮಾನತೆಯನ್ನು ತೊಲಗಿಸ್ತಕ್ಕಂಥದ್ದು. ಈ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಎಲ್ಲ ಜನದಿರ್ತಕ್ಕಂಥದ್ದು ಅಸಮಾನತೆಯನ್ನು ತೊಲಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ರಿಗೂ ಶಕ್ತಿ ಬರಬೇಕು. ಆಮೇಲೆ ಎಲ್ಲ ಧರ್ಮದ ಜನರು, ಎಲ್ಲ ಜಾತಿಯ ಜನರು, ಎಲ್ಲ ಪಕ್ಷದ ಜನರು, ಅವರೆಲ್ಲ ಬಡವರು ಇದರ ಲಾಭ ಪಡೀತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರಿಂದಲೇ ಇವತ್ತು ಕರ್ನಾಟಕ ಇಡೀ ದೇಶದಲ್ಲೇ ತಲಾ ಆದಾಯದಲ್ಲಿ ನಂಬರ್ 1 ಆಗಿರೋದು. ನಂಬರ್ 1 ಯಾಕೆ ಆಗ್ತದೆ ಅಂತಂದ್ರೆ because of these guarantee ಯೋಜನೆಗಳು. ಆರ್ಥಿಕ ಚಟುವಟಿಕೆಗಳಾಗ್ತವೆ, ಸ್ವಾವಲಂಬನೆ ಬರ್ತದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾವಲಂಬನೆ ಬರ್ತದೆ. ಈ ಸ್ವಾವಲಂಬನೆ ಬರದೇ ಹೋದರೆ ಸ್ವಾಭಿಮಾನನೂ ಬರಲ್ಲ. ನಮ್ಮಲ್ಲಿ ಬಹಳ ದಿನಗಳಿಂದ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದಕ್ಕೆ ಚಲನೆ ಇಲ್ಲ, ಚಲನೆ ಇಲ್ಲ, ಜಡತ್ವದಿಂದ ಕೂಡಿರ್ತಕ್ಕಂಥ ಸಮಾಜ ನಮ್ಮದು. ಚಲನೆ ಯಾವಾಗ ಬರ್ತದೆ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳು ಜಾಸ್ತಿ ಆದಾಗ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾವಲಂಬನೆ ಬಂದಾಗ ಮಾತ್ರ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗೇನೆ 850 ವರ್ಷಗಳ ಹಿಂದೆ ಬಸವಣ್ಣ ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು, ಜಾತಿ ರಹಿತವಾದಂಥ ವರ್ಗ ರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು, ಸಾಮಾಜಿಕ ನ್ಯಾಯ ಬರಬೇಕು, ಕಂದಾಚಾರಗಳು ಮೌಢ್ಯಗಳೆಲ್ಲ ಹೋಗ್ಬೇಕು ಅಂತೇಳಿ 850 ವರ್ಷಗಳ ಹಿಂದೆ ಹೇಳಿದ್ರು. ಇನ್ನೂ ಜಾತಿ ಹೋಗಿಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮಲ್ಲಿ ಸಾಕ್ಷರತೆ ಎಷ್ಟು ಪ್ರಮಾಣದಲ್ಲಿತ್ತು ಮಾನ್ಯ ಅಧ್ಯಕ್ಷರೇ? 10ರಿಂದ 12%. ಸ್ವಾತಂತ್ರ್ಯ ಬಂದಾಗ 10ರಿಂದ 12% ಸ್ವಾಭಿಮಾನ, ಸಾಕ್ಷರತೆ ಇತ್ತು. ಈಗ ಎಷ್ಟಿದೆ? ಸುಮಾರು 76% ಇದೆ. ಸಾಕ್ಷರತೆ ಜಾಸ್ತಿ ಆಗಿದೆ, ಆದರೂ ಜಾತಿ ಹೋಗಿಲ್ಲ.
ಜಾತಿ ಹೋಗಿಲ್ಲ, ಇನ್ನೂ ಜಾಸ್ತಿ ಆಗಿದೆಯಾ? ಯಾಕಂತಂದ್ರೆ ನೀನು ಡಾಕ್ಟರ್ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಹೇಳ್ತೀನಿ. ಡಾಕ್ಟರ್ಗಳು ಅನೇಕ ಜನ ಡಾಕ್ಟರ್ಗಳು ಓದಿರೋರು, ನೀ ಯಾಕಪ್ಪ ಹಿಂಗಿದ್ಯಾ, ಬಡವನಾಗಿದ್ಯಾ, ನೀನ್ ಯಾಕೆ ಮನೆ ಇಲ್ಲ, ನಿನ್ಗೆ ಯಾಕೆ ಅವಿದ್ಯಾವಂತನಾಗಿದ್ಯಾ, ನಿನ್ಗೆ ಯಾಕೆ ಉದ್ಯೋಗ ಇಲ್ಲ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದರಿಂದ ಈ ಜನ್ಮದಲ್ಲಿ ಹಿಂಗೆ ಹುಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳೋದು. ಹಣೆ ಬರಹ, ಕರ್ಮ ಸಿದ್ಧಾಂತ, ಇದನ್ನ ತಿರಸ್ಕಾರ ಮಾಡಿದವ್ರು ಯಾರು? ಯಾರ್ರೀ? ಬಸವಣ್ಣ. ಮತ್ತೆ ಬರೀ ಬರೀ ಬಸವಣ್ಣ ಹೆಸರು ಹೇಳಕ್ಕೆಲ್ಲ ಇರೋದು, ನಾವು ಫಾಲೋ ಮಾಡಬೇಕು. ಅನುಭವ ಮಂಟಪ ಆಗ್ತಾ ಇದೆ. ಅನುಭವ ಮಂಟಪ ಬರೀ ಅನುಭವ ಮಂಟಪ ಮಾಡಿದ್ರೆ ಆಗಲ್ಲ, ಪ್ರಯೋಜನ ಇಲ್ಲ. ಇಲ್ಲೂ ಹಾಕೊಂಡಿದೀವಿ, ವಿಧಾನಸೌಧದಲ್ಲೂ ಹಾಕೊಂಡಿದೀವಿ. ಹಣೆ ಬರಹ, ನೀನ್ ಯಾಕಪ್ಪ ಹಿಂಗೆ ಹುಟ್ಟಿದ್ಯಾ? ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದೀವಿ. ನಮ್ಮಲ್ಲಿ ಈ ಗುಲಾಮ್ಗಿರಿ ಮನಸ್ಥಿತಿ ಇದೆಯಲ್ಲ, ಇದು ಮನೆ ಮಾಡ್ಕೊಬಿಟ್ಟಿದೆ. ಗುಲಾಮ್ಗಿರಿ ಮನಸ್ಥಿತಿ ಅಂದ್ರೆ ಏನು? ಬಹಳ ವರ್ಷ ಗುಲಾಮರಾಗಿದ್ದೆವು ನಾವು. ಮಹಮ್ಮಡನರ ಕಾಲದಲ್ಲಿ, ಬ್ರಿಟಿಷ್ನವ್ರ ಕಾಲದಲ್ಲಿ ಗುಲಾಮ್ಗಿರಿಯಿಂದ ಇದ್ದು, ಅದು ಹೋಗೇ ಇಲ್ಲ. ಇನ್ನ ಜಾತಿ ವ್ಯವಸ್ಥೆ ಇದೆ, ಇನ್ನೂ ಗಟ್ಟಿ ಆಗ್ಬಿಟ್ಟದೆ ಗುಲಾಮ್ಗಿರಿ. ಈಗ ಒಬ್ಬ ಮೇಲ್ಜಾತಿಯವನು ಬಡವ ಬಂದ್ರೆ ಸ್ವಾಮಿ ಬುದ್ಧಿ ಅಂತೀವಿ ಅಲ್ವಾ? ಬಡವ ಮೇಲ್ಜಾತಿಯವನು ಅವನು ಬಂದ್ರೆ ಸ್ವಾಮಿ ಬುದ್ಧಿ ಅಂತೀವಿ. ಅದೇ ಒಬ್ಬ ದಲಿತರವನು ಶ್ರೀಮಂತನಾಗಿದ್ರು, ವಿದ್ಯಾವಂತನಾಗಿದ್ರು, ಅವನ ಏಕವಚನದಲ್ಲಿ ಮಾತಾಡಿಸ್ತೀವಿ. ಇದು ಗುಲಾಮ್ಗಿರಿಯ ಸಂಕೇತ. ಎಲ್ಲಿವರೆಗೆ ಈ ಗುಲಾಮ್ಗಿರಿಯನ್ನ ಕಿತ್ತು ಒಗೆಯಲ್ಲ ನಾವು, ಅಲ್ಲಿವರೆಗೆ ಬದಲಾವಣೆ ಆಗಲ್ಲ. ಇದು ಮಾನ್ಯ ಅಧ್ಯಕ್ಷರ, ಅದಕ್ಕೋಸ್ಕರನೇ ಜಾತಿ ಹೋಗಿಲ್ಲ. ಇನ್ನ ಜಾತಿ ಹೋಗದೇನೆ ಸಮಾನತೆ ಬರಲ್ಲ. ಎಲ್ಲರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾತಂತ್ರ್ಯ ಸಿಕ್ಕದೇನೆ ಬದಲಾವಣೆ ಆಗಲ್ಲ. ಇದಕ್ಕೋಸ್ಕರನೇ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು, ಅಸಮಾನತೆಯನ್ನು ಹೋಗ್ಲಾಡಿಸಿ. ಅದರಿಂದ ಬಹಳ ಲಘುವಾಗಿ ಮಾತಾಡ್ತಕ್ಕಂಥದ್ದು ಅವೆಲ್ಲ ಬಿಟ್ಬಿಡಿ ಇನ್ಮೇಲೆ ಕನಿಷ್ಠ ಪಕ್ಷ.
ಈಗ ಶಕ್ತಿ ಯೋಜನೆಯನ್ನ ಮಾಡಿದ್ದೀವಿ, ಶಕ್ತಿ ಯೋಜನೆ ಮಾಡಿದ್ದೀವಿ. ಹಣೆ ಬರಹ ಬಿಟ್ಬಿಟ್ಟೆ.
ನಾವೆಲ್ಲ ಅಲ್ಲಿ ಸ್ವಲ್ಪ ಬೇಗ ಬಂದ್ಬಿಟ್ರಿ ಬ್ರಹ್ಮನ ಹತ್ರ. ನಾವು ಬ್ರಹ್ಮನ ಹತ್ರ ಹೋದಾಗ ಸ್ವಲ್ಪ ಬೇಗ ಬಂದ್ಬಿಟ್ರಿ. ನೀವು ಅಲ್ಲೇ ಕೂತ್ಕೊಂಡು ಕರೆಕ್ಟಾಗಿ 5 ವರ್ಷ 5 ವರ್ಷ ಎಲ್ಲ ಕರೆಕ್ಟಾಗಿ ಬರ್ಸ್ಕೊಂಬಂದ್ಬಿಟ್ಟಿದ್ದೀರ. ಹಾ, ಕರೆಕ್ಟಾಗಿ ಎಷ್ಟೆಷ್ಟು ವರ್ಷ ಬೇಕೋ ಅಷ್ಟು ವರ್ಷ ಕರೆಕ್ಟಾಗಿ ಬರ್ಕೊಂಬಂದ್ಬಿಟ್ಟಿದ್ದೀರ. ಹಾ, ಹಂಗೆ ನೀವು ಪೂರ್ತಿ ನಿಂತು ಬ್ರಹ್ಮನ ಹತ್ರ ಕರೆಕ್ಟಾಗಿ ಬರೆಯಪ್ಪ ಅಂತ ಹೇಳಿ ಬರ್ಸ್ಕೊಂಬಂದ್ಬಿಟ್ಟಿದ್ದೀರ. ಅದಕ್ಕೆ ಕರೆಕ್ಟ್ ಕರೆಕ್ಟ್ ನೋಡಿ ಎಲ್ಲಾ ದಾಖಲೆಗಳು ಮುರಿತಾ ಇದ್ದೀರಲ್ಲ. ಯಾರಾದ್ರೂ ಮುರಿತಾರ? ಜಾತಿ ಏನಾನ ಅಡ್ಡ ಬಂತ ನಿಮ್ಗೆ? ಏನೂ ಅಡ್ಡ ಬರಲಿಲ್ಲ, ಜಾತಿನೂ ಅಡ್ಡ ಬರಲಿಲ್ಲ, ಏನೂ ಅಡ್ಡ ಬರಲಿಲ್ಲ. ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಬೇಕು, ಯಾವ್ದು ಯಾರನ್ನ ಮೇಲೆತ್ತಬೇಕು, ಯಾರನ್ನ ತುಳಿಬೇಕು, ನೀಟಾಗಿ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದೀರಾ.
ಆಯ್ತು,
ಅದಕ್ಕೆ ನಿಮ್ಮನ್ನ ಬ್ರಹ್ಮ ಕರೆಕ್ಟಾಗಿ ಬರ್ಸ್ಕೊಂಬಂದಿದ್ದೀರ, ನಾವು ಬರ್ಸ್ಕೊಂಬಂದಿಲ್ಲ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ, ನಾನು ಹಣೆ ಬರಹದಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ.
ಇದ್ದದ ನೀವೇ ಬರ್ಸಿದ್ದೀಗ.
ಯಾರು ಬರೆದಿರೋ ಬ್ರಹ್ಮ ಬರೆದಿದ್ದಾರೆ. ಈಗ ನಮ್ಮ ಮನೆಯಲ್ಲಿ 6 ಜನ ಮಕ್ಕಳು ನಾವು, ನಮ್ಮ ಅಪ್ಪನಿಗೆ. ನಮ್ಮಪ್ಪ ಅವಿದ್ಯಾವಂತ, ನಮ್ಮವ್ವ ಅವಿದ್ಯಾವಂತೆ, ಅವ್ರು ಯಾರೂ ಓದಿರಲಿಲ್ಲ. ನಾವು ಒಬ್ಬನೇ ಮನೇಲಿ, ನಮ್ಮ ಅಣ್ಣ 4ನೇ ತರಗತಿವರೆಗೆ ಓದಿದ್ದ. ಇನ್ನು ಉಳಿದವರೆಲ್ಲ ಯಾರು ಹೋಗ್ಲೇ ಇಲ್ಲ, ಶಾಲೆಗೆ ಹೋಗ್ಲಿಲ್ಲ. ಏನ್ ನಾನೊಬ್ಬನಿಗೆ ಬರೆದ್ಬಿಟ್ಟಿದ್ನ ಬ್ರಹ್ಮ, ನೀವು ಒಬ್ಬ ಲಾ ಓದು ಅಂತ?
ನೀವು ಮುಖ್ಯಮಂತ್ರಿ ಹೇಗಾಗ್ತೀರಿ ಸರ್? ಕಾಂಗ್ರೆಸ್ ಅಲ್ಲಿ ಬಂದು ಸರ್ 10 ವರ್ಷಕ್ಕೆ ನೀವು ಏನ್ ಸರ್ ವಿರೋಧ ಪಕ್ಷದ ನಾಯಕರು 2 ಬಾರಿ ಆದ್ರಿ, 2 ಬಾರಿ ಮುಖ್ಯಮಂತ್ರಿ ಆದ್ರಿ, ನಿಮ್ಮಲ್ಲಿ ಭಾಗ್ಯ ಇತ್ತು ಆದ್ರಿ. ನೀವು ಕರ್ಮ ಸಿದ್ಧಾಂತನೇ ನಂಬಲ್ಲ ಅಂದ್ರೆ ಹೇಗೆ ಸರ್? ಅದು ಡೆಸ್ಟಿನಿ ಸರ್, ಹಣೆ ಬರ.
ಬಸವಣ್ಣ ಹೇಳಿದ್ದು, ನಾನು ಹೇಳಿರೋದಲ್ಲ. ನೀ ಬಸವಣ್ಣ ನಂಬ್ತೀಯ ಇಲ್ವೋ?
ನಾನ್ ಬಸವಣ್ಣನ ನಂಬ್ತೀನಿ, ನಿಮ್ಮನ್ನು ನಂಬ್ತೀನಿ.
ಅಲ್ಲ,
ಅಲ್ಲ, ಬಸವಣ್ಣನ ನಂಬ್ತೀನಿ, ನಿಮ್ಮನ್ನು ನಂಬ್ತೀನಿ.
ಆಯ್ತಪ್ಪ, ಬಸವಣ್ಣ ನಂಬೋದಾದ್ರೆ ಕರ್ಮ ಸಿದ್ಧಾಂತನ ತಿರಸ್ಕಾರ ಮಾಡಬೇಕು. ಬಸವಣ್ಣ ವಿಚಾರ ನಂಬೋದಾದ್ರೆ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಬೇಕು. ನಂಬ್ಕತೀನಿ, ಕರ್ಮ ಸಿದ್ಧಾಂತನೂ ನಂಬ್ಕತೀನಿ ಅಂದ್ರೆ ಹೆಂಗೆ? ಈಗ ಆಯ್ತಪ್ಪ, ಕೂತ್ಕೋ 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 ಒಂದ್ಸಾರಿ. ಈಗ ನೋಡಪ್ಪ, ನಾನು ಮನವಿ ಮಾಡಿದ್ದೀನಿ, ದಯಮಾಡಿ ಕೂತ್ಕೋ, ದಯಮಾಡಿ ಕೂತ್ಕೊಳ್ಳಿ.
ಕರ್ನಾಟಕ ಬಿಟ್ಟು ಕರ್ಮ ಸಿದ್ಧಾಂತ ಮಾತಾಡಿದ್ರೆ ಹೇಗೆ ಸರ್?
ನಾನು ಅಶೋಕ ಮಾತಾಡುವಾಗ ಎದ್ದಿದ್ನ?
ಅಲ್ಲ ಸರ್, ಫ್ರೀಯಾಗಿ ಮಾತಾಡ್ಬಿಡಿ ಸರ್, ಬಿಟ್ಬಿಟ್ಟಿದ್ದೀರಿ ನೀವು, ಸುತ್ತ ಹಾಕ್ಸ್ಬೇಡಿ. ಈ ಬಾಂಬೆ ಬಂತು, ಡೆಲ್ಲಿ ಬಂತು, ಅವಾಗಿಂದ ಆಗ್ತಾ ಇದ್ದೀರ ಪೂರ್ತಿ. ಅದಕ್ಕೆ ಡೈರೆಕ್ಟ್ ಆಗಿ ಬಂದ್ಬಿಡಿ, ಲ್ಯಾಂಡಿಂಗ್ ಬಂದ್ಬಿಟ್ಟು ಟೇಕ್ ಆಫ್ ಮಾಡ್ಬಿಡಿ.
ಇಲ್ಲ, ನೀವು ಗೊತ್ತಾಗ್ಲಿ ಅಂತ ಇವೆಲ್ಲ ಹೇಳ್ತಾ ಇದ್ದೀನಪ್ಪ.
ಫ್ಲೈಟ್ ಟೇಕ್ ಆಫ್ ಮಾಡಿ ಉತ್ತರ ಕರ್ನಾಟಕದಾಗ ಲ್ಯಾಂಡ್ ಮಾಡ್ಬಿಡಿ, ನಾವು ಖುಷಿ ಆಗೋತೀರಿ.
ಈಗ ಆಯ್ತು ಅಶೋಕ,
ನಾ ಮಾತಾಡಲ್ಲ, ಸುಮ್ಮನೆ ಕೂತಿದ್ದೀನಿ ನೋಡಿ.
ಬರೋಣ ಮುನ್ನುಡಿನೇ ಇಷ್ಟು ಉದ್ದ ಆದ್ರೆ ಹೆಂಗೆ ಸರ್?
ಇನ್ನೂ ಇದು ಸರ್, ಆ
ಮುನ್ನುಡಿನೇ ಇಷ್ಟು ಉದ್ದ ಆದ್ರೆ ಹೆಂಗೆ ಅಂತ ಇನ್ ಹೆಂಗೆ ನಾವು
ಟ್ರೇಲರ್ ಹೆಂಗಾದ್ರೆ ಪಿಕ್ಚರ್ ಯಾವಾಗ
ಮುನ್ನುಡಿ ಎಲ್ಲ ಇದು.
ಅನ್ನೋ
ಈಗ ನೋಡಿ, ನಿಮಗೆ ಕೇಳಕ್ಕೆ ಇಷ್ಟ ಇಲ್ಲ.
ಅಲ್ಲ, ಇಷ್ಟ ಇಲ್ಲ. ನಾನು ತಿಂಡಿ ತಿಂದು ಬಂದೆ, ನೀವು ಮುನ್ನುಡಿನೇ ಇನ್ನು ಸಬ್ಜೆಕ್ಟಿಗೆ ಬರ್ದಲ್ಲ, ಮುನ್ನುಡಿನೇ 25 ಪೇಜ್ ಆಯ್ತಲ್ಲ ಈಗ.
ಸರ್?
ಈಗ ಜಲ್ದಿ ಮುಗಿಸ್ಬಿಡು ಅಂದ್ರೆ ಮುಗಿಸ್ಬಿಡ್ತೀನಿ.
ನಾವು ಇಲ್ಲ, ನಾವು ನೀವು ಬಹಳ ಒಳ್ಳೆ ಉತ್ತರ ಕೊಡ್ತೀರಾ ಅಂತ ನಾವೆಲ್ಲ ತಯಾರು ಮಾಡ್ಕೊಂಡು ಫ್ರೆಶ್ ಆಗಿ ಬಂದಿದ್ದೀರಿ.
ಅಲ್ಲ
ನೀವು ಇನ್ನೂ ಸೈಡ್ ಇದ್ರಲ್ಲಿ ಬರ್ತಾ ಇತ್ತಲ್ಲ, ಅಡ್ವರ್ಟೈಸ್ಮೆಂಟೇ ಬರ್ತಾ ಇದೆ, ಪಿಕ್ಚರ್ ಬರ್ಲಿ ಅಂತ ಕಾಯ್ತಾ
ಟ್ರೈಲರ್ ಟ್ರೈಲರ್ ಟ್ರೈಲರ್
ಅಧ್ಯಕ್ಷರೇ
ಇದ್ದೀರಿ.
ಅಲ್ಲ, ಟ್ರೈಲರ್ ಅಲ್ಲೇ ಇದೆ ಪಿಕ್ಚರ್.
ಅಡ್ವರ್ಟೈಸ್ಮೆಂಟ್ ಆಯ್ತು, ಪಿಕ್ಚರ್ ಬರ್ಬೇಕೀಗ.
ಈಗ ಪಿಕ್ಚರ್ ಹೇಳಿದ್ನಲ್ಲ,
ಅಧ್ಯಕ್ಷರೇ, ಈಗ ನಾನು ನಾನು
ಸರ್, ನಾನು ನೀವು ನಿಶಕ್ತಿ ಆಗಿದ್ದೀರಿ ಅಂತಂದಾಗ ಅರ್ಧ ಗಂಟೆಲಿ ಮುಗಿಸ್ಬಿಡ್ತೀರಿ ಅಂತ ಅನ್ಕೊಂಡೆ. ನಿಮ್ಮ ರಾಜಕೀಯ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ, ದೇಹ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ.
ಅಧ್ಯಕ್ಷರೇ
ನೋಡಿದ್ರೆ ಬಹಳ ಗಟ್ಮುಟ್ಟಾಗಿದ್ದಂಗೆ ಕಾಣ್ತಾ ಇದೆ ನನಗೆ.
ಇಲ್ಲ ಇಲ್ಲ,
ಅಧ್ಯಕ್ಷರೇ, ನಾನು ಐದು ಮುಖ್ಯಮಂತ್ರಿಗಳ ಭಾಷಣ ಕೇಳಿದ್ದೀನಿ.
ಶಾರೀರಿಕವಾಗಿ ನಿಶಕ್ತಿ ಇದೆ,
ಆ ಹೇಳಿದ್ದೆ ಹೇಳ್ತಾರೆ, ಹೇಳಿದ್ದೆ ಹೇಳ್ತಾರೆ, ಮತ್ತೆ ಯಾವುದೂ
ಯತ್ನಾಳ್ ಕೂತ್ಕೊಳ್ಳಿ ಯತ್ನಾಳ್.
ರಾಜಕೀಯ ನಿಶಕ್ತಿ ಇಲ್ಲ.
ಹೊಸದಿಲ್ಲ. ಇದು ಎಲ್ಲ ಕೇಳಿದ್ದೀವಿ. ಈಗ ಉತ್ತರ ಕರ್ನಾಟಕ ಏನು ಕೊಡ್ತೀವೋ ಅಂತ ಹೇಳಿ ಸಾಕು.
ರಾಜಕೀಯ ನಿಶಕ್ತಿ ಇಲ್ಲ, ಶಾರೀರಿಕ ನಿಶಕ್ತಿ ಇದೆ,
ಬರೀ ಆಡಿದ್ದೆ ಆಡೋ ಕಿಸ್ಬಾಯದಾಸ ಬೇಡ ನಮಗೆ.
ಯಾರು ಹೇಳಿದ್ರು?
ಶಾರೀರಿಕ ನಿಶಕ್ತಿ ಇದೆ. ಸೊ ಮಾನ್ಯ ಅಧ್ಯಕ್ಷರೇ, ನಾನು ಬರೀ ಮುನ್ನುಡಿನಲ್ಲೇ ಇಲ್ಲ, ಕೆಲವೆಲ್ಲ ವಿಚಾರಗಳನ್ನು ಹೇಳಿದ್ದೇನೆ. ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಮಂಡಳಿ ಹೆಂಗಾಯಿತು, 371J ಹೆಂಗಾಯಿತು, ಆಮೇಲೆ ಬಡತನ ಯಾಕೆ ಹೋಗಿಲ್ಲ, ಅಸಮಾನತೆ ಯಾಕೆ ಹೋಗಿಲ್ಲ, ಇದು ಯಾಕೆ ಹೋಗಿಲ್ಲ ಎಂಥದ್ದು, ತಲಾ ಆದಾಯ ಯಾಕೆ ಕಡಿಮೆ ಆಗಿದೆ, ಕೆಲವು ಕಡೆ ಕಡಿಮೆ ಆಗಿದೆ, ಕೆಲವು ಕಡೆ ಹೆಚ್ಚಾಗಿದೆ, ಯಾಕಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಸೊ ಮಾನ್ಯ ಅಧ್ಯಕ್ಷರೇ, ನಾನು ಇವ್ರಿಗೆ BJPಯವರು ಸರ್ಕಾರ ನೀವು 11 ವರ್ಷ ಮಾಡಿದ್ದೀರಿ, ಗೊತ್ತಾಯ್ತಾ? ಯಾಕೆ ಹೇಳಿದ್ನಲ್ಲಯ್ಯ? ನಿಮ್ಮ ಅಪ್ರಾಣೆ ಬರಲ್ಲ,
ಆಯ್ತು, ರಾಜ್ಯಕ್ಕೆ ಮಾತಾಡಬೇಡಿ ಈಗ.
5 ಮಂದಿ ಮುಖ್ಯಮಂತ್ರಿಗಳು ಮಾಡ್ರ ಅವರು.
ನೀವು ಅಪ್ರಾಣೆ ಬರಲ್ಲ. BJP ಯಾವ ಕಾಲಕ್ಕೂ ಬರಲ್ಲ ಕರ್ನಾಟಕದಲ್ಲಿ. ನಾವು 28ಕ್ಕೂ ನಾವೇ ಬರ್ತೀವಿ, ಆಮೇಲೆ 34ಕ್ಕೂ ನಾವೇ ಬರ್ತೀವಿ.
ಸರ್, ಹಿಂಗೆ ಹೇಳಿದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು.
ಯಾವ ಕಾರಣಕ್ಕೂ BJP ಬರಕ್ ಸಾಧ್ಯನೇ ಇಲ್ಲ.
ಯಡಿಯೂರಪ್ಪನವ್ರಿಗೆ ಸದಾ ಹೇಳ್ತಾ ಇದ್ರಿ, ಯಡಿಯೂರಪ್ಪನವ್ರ ಅಪೋಸಿಷನ್ ಲೀಡರ್ ಇದ್ರು, ಯಾವತ್ತು ನೀವು ಮುಖ್ಯಮಂತ್ರಿ ಆಗಲ್ಲ ಅಂದ್ರು.
ಅದಕ್ಕೆ ಯಡಿಯೂರಪ್ಪನ 5 ವರ್ಷ ತುಂಬಕ್ ಬಿಡ್ಲೇ ಇಲ್ಲ ನೀವು.
4 ಸರಿ ಆಗೋದ್ರು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ. ಆ
5 ವರ್ಷ ತುಂಬಸಕ್ ಬಿಡ್ಲೇ ಇಲ್ಲ.
ಹಂಗೆ ಹೇಳಿದ್ರಿ, ಕುಮಾರಣ್ಣ ಅವ್ರು ಮುಖ್ಯಮಂತ್ರಿ ಆದ್ರು.
5 ವರ್ಷ ತುಂಬಕ್ ಬಿಡ್ಲೇ ಇಲ್ಲ ನೀವು.
ಆಯ್ತು ಸರ್, 5 ವರ್ಷ ಅಲ್ಲ, ನೀವ್ ಎಷ್ಟು ವರ್ಷ ಅಪೋಸಿಷನ್ ಲೀಡರ್ ಆಗಿದ್ರಿ?
2008ರಿಂದ 13ರವರೆಗೆ ಇದ್ದಾಗ ಮೂರು ಮುಖ್ಯಮಂತ್ರಿಗಳಾದ್ರಿ.
ಆಯ್ತು ಆಯ್ತು ಸರ್, ನೀವೆಷ್ಟು ವರ್ಷ ಅಪೋಸಿಷನ್ ಲೀಡರ್ ಆಗಿದ್ರಿ?
ಯಾರು?
ಸರ್ ಮನೆ ಅಲ್ಲಲ್ಲ ಸರ್, ನಾವು
ಎಷ್ಟು ಬಾರಿ ಆಗಿದ್ರಿ ಅಪೋಸಿಷನ್ ಲೀಡರ್?
ನನಗೆ ವಿಶ್ವಾಸ ಇದೆ
4 ಬಾರಿ, 4 ಬಾರಿ ಆಗಿದ್ರಿ.
ಹೈಕಮಾಂಡ್ನವರು ನಾನು 5 ವರ್ಷ ಇದ್ದೆ,
ಇವಾಗ ಕೊಟ್ಟಿಲ್ಲ ಸರ್ 5 ವರ್ಷ.
ಇರಿ ಅಶೋಕ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
5 ವರ್ಷ ಇದ್ದೆ.
ಅಲ್ಲಲ್ಲಪ್ಪ, ಒಂದೇ ನಿಮಿಷ. ಹೋದ್ ಸರಿ 5 ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು, ಕರೆಕ್ಟಾಗಿ 5 ವರ್ಷ ಕೊಟ್ಟಿದ್ರು.
ಆಯ್ತು
ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ 2.5 ವರ್ಷ ಕೊಟ್ಟಿರ್ಬೇಕು ನೋಡಿ, ಚೆಕ್ ಮಾಡಿ ಅಲ್ಲಿ
ಇಲ್ಲ ಇಲ್ಲ,
ಆಯ್ತು
ಲಾ ಮಿನಿಸ್ಟರ್ ಕೇಳಿ ಸರ್.
ನೀನಿದ್ದ, ನೀನ್ ಮಾತುಕತೆಯಲ್ಲಿ ನೀನಿದ್ದ.
ಹೌದು ಸರ್, ನೀವು ಡೆಲ್ಲಿಯಲ್ಲಿ ಎಕ್ತಾ ಇದ್ದಂಗೆ, 2 ಫ್ಲೈಟ್ ಎಕ್ತಾ ಇದ್ದಂಗೆ ನನಗೆ ಫೋನ್ ಬರ್ತಾ ಇತ್ತು, ಹೇಳಲ್ಲ ಯಾರು ಮಾಡ್ತಾ ಇದ್ರು ಅಂತ, ಏನೇನಾಯ್ತು ಸೋನಿಯಾ ಗಾಂಧಿ ಅವ್ರ ಮನೇಲಿ 2.5 ವರ್ಷ ಎಲ್ಲ
ಓ ಯಾ ಇವರು ಈಗ
ಆಯ್ತು.
ಗೊತ್ತಿದೆ ಸರ್.
ಅಶೋಕ್ ಅವರು ಪಾಪ ಏನು ಸರ್, ನಾವೆಲ್ಲ ಸರಿಯಾಗಿದ್ದೀವಿ,
ಸ್ವಲ್ಪ ಅದನ್ನ ಸರಿ ಮಾಡ್ಕೊಳ್ಳಿ ಅಷ್ಟೇ, ಸರಿ ಮಾಡ್ಕೊಳ್ಳಿ. ಇಲ್ಲ ಸರ್, ಹಾ ಸರಿ, ಅಲ್ಲಿ ಬರವಣಿಗೆ ತಪ್ಪಾಗ್ಬಿಟ್ಟೈತೆ ಸರ್,
ಅಶೋಕ್ ಅವರೇ,
ಯಾವ
ಪ್ರತಿಪಕ್ಷ
ಬರವಣಿಗೆ ತಪ್ಪಾಗ್ಬಿಟ್ಟಿದೆ, ಸ್ವಲ್ಪ ಬರವಣಿಗೆ ಸರಿ
ಬರವಣಿಗೆನೂ ತಪ್ಪಿಲ್ಲ. ಏಯ್ ಕೇಳ್ರಿ ಇಲ್ಲಿ
ನಾಯಕ ಉತ್ತರ
ಮಾಡ್ಕೊಳ್ಳಿ ಅಷ್ಟೇ.
ನಿನ್ನೆ
ಬರಲಿ.
ಅಶೋಕ ಕೂತ್ಕೊಳ್ರಿ.
ಜಾರಕಿಹೊಳಿ ಅವರ ಮನೆಯಲ್ಲಿ ಮೀಟಿಂಗ್ ಆಯ್ತು.
ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು 5 ವರ್ಷ ತುಂಬಿಸಿದ್ದೀನಿ, ಮತ್ತೆ 2ನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ವ
ನಿಮ್ಗೆ ಅಂತಕ್ಕೆ
ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗೇ ಇರೋದು.
ಆಯ್ತಪ್ಪ,
ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನಾವು.
ಸರ್?
ಎಷ್ಟು ದಿನ ಸರ್? ಎಷ್ಟು ದಿನ ಸರ್?
ತಾವೇ ಇರಿ 5 ವರ್ಷ.
ಇದೇ ಸಮಸ್ಯೆ ಸರ್,
ಸರ್
ಆಯ್ತು, ಯಾಕೆ
ಯಡಿಯೂರಪ್ಪನ ಯಾಕೆ 2 ವರ್ಷಕ್ಕೆ ಹಾಕಿದ್ರೆ
ಇಲ್ಲೇ ಏನೋ ಸಮಸ್ಯೆ ಇದೆ, ಇಲ್ಲೇ ಸಮಸ್ಯೆ ಇರೋದು, ಇಲ್ಲೇ ಅದೇ
ಎಲ್ಲೂ ಸಮಸ್ಯೆ ಇಲ್ಲ.
ಸರ್
ಜಾತಕದಲ್ಲಿ ಹೇಳಿದ್ರಲ್ಲ, ಜಾತಕದಲ್ಲಿ ಸಮಸ್ಯೆ
ನಾನು
ಸರ್
ಇದೆ,
ಯಾವ
ನಾನೇ ಅಶೋಕ್, ಒಂದೇ ನಿಮಿಷ
ಅಲ್ಲೇ ಸಮಸ್ಯೆ ಇರೋದು.
ಜಾತಕನೇ ಸರಿ ಇಲ್ಲ, ಜಾತಕನೇ ಸರಿ ಇಲ್ಲ.
ನಿಮಿಷ ಸರ್ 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 ಒಂದ್ ನಿಮಿಷ ಸರ್.
ಏ
ಮೊದಲು ಅಂದ್ರೆ ನೀವು ಹೆಂಗೆ ಬದಲಾಗ್ತಾ ಇದ್ದೀರಿ ಅಂತ ಒಂದೇ ನಿಮಿಷ.
ಆಯ್ತು
ಮೊದಲು ನಾನೇ ಮುಖ್ಯಮಂತ್ರಿ ಅಂದ್ರಿ, ಆಮೇಲೆ ಹೈಕಮಾಂಡ್ ನಿರ್ಧಾರ ಮಾಡೋದಲ್ಲ ಶಾಸಕರು ನಿರ್ಧಾರ ಮಾಡೋದು ಅಂದ್ರಿ, ಈಗ ನಾವು ಅಂತಂದ್ರಿ, ನಾನೇ ಇಂದ ನಾವು ಬಂದ್ರಿ, ಶಾಸಕರಿಂದ ಹೈಕಮಾಂಡಿಗೆ ಬಂದ್ರಿ. ಒಂದು ಕೋಳಿ ಸಾರು ಇಷ್ಟೆಲ್ಲ
ಇಲ್ಲಲ್ಲ, ನಿಮ್ಗೆ ಇಬ್ಬರೇ
ಆಯ್ತು, ನಿಮ್ಗೆ ಏನು
ಬದಲಾವಣೆ ಮಾಡ್ಬಿಡ್ತಾ ಸರ್?
ತಾನೆ ನಿಮ್ಮ ಹೈಕಮಾಂಡ್ ಇಬ್ಬರು,
ಪ್ರಾಬ್ಲಮ್ ಈಗ?
ಒಂದು ಕೋಳಿ ಸಾರು ಇಷ್ಟೆಲ್ಲ ಬದಲಾವಣೆ
ನೋಡ್ರಿ, ಏ
ಆಯ್ತು, ನಿಮ್ಗೆ ಯಾಕೆ
ಮಾಡ್ತಾ ಸರ್ ನಿಮ್ಮನ್ನ?
ಇಬ್ಬರೇ ನಿಮ್ಮ
ಪ್ರಾಬ್ಲಮ್?
ಕೂತ್ಕೊಳ್ಳಿ, ಸುನೀಲ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹೈಕಮಾಂಡ್, ಹೈಕಮಾಂಡ್ ಅಲ್ಲಿ ಇಬ್ಬರೇ.
ಲೆಜಿಸ್ಲೇಟಿವ್ ಪಾರ್ಟಿನಲ್ಲಿ ಮೊದಲು ಜನ ಆಶೀರ್ವಾದ ಮಾಡಬೇಕು, ಆಮೇಲೆ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ನಲ್ಲಿ ಶಾಸಕರ ಆಯ್ಕೆ ಮಾಡಬೇಕು, ಆಮೇಲೆ ಹೈಕಮಾಂಡ್ನವ್ರು ತೀರ್ಮಾನ ಮಾಡಬೇಕು.
ಅವ್ರಿಗೆ ಉತ್ತರ ಕೊಡ್ಬೇಕಂದಲ್ಲ ಸರ್.
ಹೇಳಿದಿನ ಹೊರತು ನಾನು ಬೇರೆ ಏನೂ ಹೇಳಿಲ್ಲ. ಈಗಲೂ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ನವರು ತೀರ್ಮಾನ ಮಾಡ್ಕೋರು ನಾನೇ ಮುಖ್ಯಮಂತ್ರಿ.
ಸಮೂಹವಾಗಿ ಅದಕ್ಕೆ ಹೇಳ್ಬೇಕಂತಿರಲ್ಲ
ಮಾಡಿಲ್ವೇನ್ ಸರ್? ಮೊದಲು ಮಾಡಿಲ್ವೇನ್ ಸರ್?
ನೀವು 5 ವರ್ಷಕ್ಕೆ ಎಲೆಕ್ಟ್ ಆಗಿದ್ರಲ್ಲ ಸರ್,
ಮೊದಲು ಮಾಡಿಲ್.
ನಾಯಕರಾದ ನಿಮ್ಗೆ ಯಾಕೆ ಈಗ ಉತ್ತರ ಕರ್ನಾಟಕ ಬಗ್ಗೆ ಕೇಳಿ.
ಶಾಸಕಾಂಗ ಪಕ್ಷದಲ್ಲಿ, ಶಾಸಕಾಂಗ ಪಕ್ಷ ನಿಮ್ಮನ್ನು 5 ವರ್ಷ ಎಲೆಕ್ಟ್ ಮಾಡಿರೋದು ಶಾಸಕಾಂಗ ಪಕ್ಷ.
ಈಗ ಅರ್ಜೆಂಟ್ ಆಗಬೇಕು, ಅಧಿಕಾರಕ್ಕೆ ಬರ್ಬೇಕು.
ಈಗ ಉತ್ತರ
ನೀವು ಮುಖ್ಯಮಂತ್ರಿ
ಅಲ್ಲ,
ಕರ್ನಾಟಕದ ಬಗ್ಗೆ ನೀವು ಉತ್ತರ ಕೇಳಿ, ನೀವು
ಆದಾಗ ಶಾಸಕಾಂಗ ಪಕ್ಷ 5 ವರ್ಷಕ್ಕೆ ಎಲೆಕ್ಟ್ ಮಾಡಿರೋದು ನಿಮ್ಮನ್ನ.
ಮುಖ್ಯಮಂತ್ರಿಗಳಾಗಿ ಅಧಿಕಾರ
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನೀವು ಉತ್ತರ ಕರ್ನಾಟಕ
5 ವರ್ಷಕ್ಕೆ ಎಲೆಕ್ಟ್ ಕರೆಕ್ಟಾ ಇಲ್ಲ ಹೇಳಿ? 2.5 ವರ್ಷಕ್ಕೂ.
2.5 ವರ್ಷ ಅಂತ ಹೇಳೇ ಇಲ್ಲ.
ನಿಮ್ಗೆ ಯಾಕೆ ಈಗ ಉತ್ತರ ಕರ್ನಾಟಕ
2.5 ವರ್ಷ ಅಂತ ಹೇಳಿಲ್ಲ. ನಾನು ಹೇಳಿದ್ದು
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ.
ಉತ್ತರ ಕರ್ನಾಟಕದ ಬಗ್ಗೆ
2.5 ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷರೇ.
ಒಂದೇ ನಿಮಿಷ ಸುನೀಲ್,
ಮುಖ್ಯಮಂತ್ರಿಗಳೇ,
ಅಧ್ಯಕ್ಷರ, ಇವ್ರು ಯಾರು ಕೇಳಲಿಕ್ಕೆ?
ಶಾಸಕಾಂಗ ಪಕ್ಷ ಬಿಡಪ್ಪ.
ಏನ್ ಸಂಬಂಧ? ಪಕ್ಷ
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಗಂಭೀರವಾಗಿ ಚರ್ಚೆ ಇದೆ ನೋಡಿ.
ಆಯ್ತು.
ಅಶೋಕ್ ಅವರ
ರಾಜ್ಯದ ಮುಖ್ಯಮಂತ್ರಿ ಪದ ಇದು.
ನಮಗೂ ಸಂಬಂಧ ಇದೆ.
ರಾಜ್ಯದ ಮುಖ್ಯಮಂತ್ರಿ ಸರ್.
ಅಧಿಕಾರಕ್ಕೆ ಬರ್ಲಿಕ್ಕೆ ಆಗುದೇ ಇಲ್ಲ.
ದೇಶ ಪಾರ್ಟಿ ಅವರು 5 ವರ್ಷ ಎಲೆಕ್ಟ್ ಮಾಡಿದೆ, 2 ವರ್ಷ 2.5 ವರ್ಷ ಯಾವಾಗ ಹೇಳಿದ್ದಾರೆ? ಅನಾವಶ್ಯಕ ಡಿಬೇಟ್ ಮಾಡಬೇಡಿ.
ಜಾರ್ಜ್ ಅವರೇ, ಜಾರ್ಜ್ ಅವರೇ, ಉತ್ತರ ಕೊಡಬೇಡಿ. ಈಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ.
ಅಲ್ಲ, ಉತ್ತರ ಕೇಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಅಲ್ಲ, ಬಿಜೆಪಿಗೆ ಮೂರು ಭಾಗಗಳಾಗ್ಯಾವ.
ಮುಖ್ಯಮಂತ್ರಿಗಳು ಮಾತಾಡೋದಕ್ಕೆ.
ಆಯ್ತು ಸುನೀಲ್, ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಲಿ.
ನಾವು ನಿಮ್ ಪರವಾಗಿರೋರು, ನೀವು ಮಂತ್ರಿ ಆಗ್ಬೇಕು ಅಂತ ಬಯಸ್ತಾ ಇದ್ದೀನಿ ನಾನು. ನೀವು ಹಿಂಗ್ ಮಾಡಿದ್ರೆ ನಿಮ್ ಪರವಾಗಿದ್ದೀನಿ ನಾನು. ನೀವು ಮಂತ್ರಿ ಆಗ್ಬೇಕು ಅಂತ ಕೇಳ್ತಾ ಇದೀನಿ ಸರ್.
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಲಿ.
ಒಂದ್ ನಿಮಿಷ ಇರಿ.
ಉತ್ತರ ಕನ್ನಡ ಬಗ್ಗೆ
ನೀವು ಯಾಕೆ ಚರ್ಚೆ ಮಾಡ್ತೀರಿ? ನಿಮ್ ಪರವಾಗಿ ಬಂದ್ರೆ ನೀವು ಕೇಳಲ್ಲ ಅಂದ್ರೆ.
ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ.
ನಾವು ನೀವು 2.5 ವರ್ಷದ ಮುಖ್ಯಮಂತ್ರಿ ಅಂತ ನಾವು ಬಯಸ್ತಾ ಇಲ್ಲ ವಿರೋಧ ಪಕ್ಷದವರು. ನಿಮ್ಮ ಹೈಕಮಾಂಡ್ ಬಯಸ್ತಾ ಇದ್ರು, ನಿಮ್ ಶಾಸಕರು ಬಯಸ್ತಾ ಇದಾರೋ ಅಂತ. ನೀವು 5 ವರ್ಷ ನಾವೆಲ್ಲ
ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ.
ನೀವು 5 ವರ್ಷ ಆಗಿ ಅಂತ
ಅಧ್ಯಕ್ಷ ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಇದು ನಮ್ಮ ಪಾರ್ಟಿ ವಿಚಾರ, ನಮ್ಮ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ಮ ಪಾರ್ಟಿ ನಾವು ಹೈಕಮಾಂಡ್
ಸರ್, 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 ಸರ್.
ತಮಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದು ಬೇರೆ ವಿಚಾರ. ಬಟ್ ಈಗ ನಾನೇ ಮುಖ್ಯಮಂತ್ರಿ.
ಆಯ್ತು.
ಅಧ್ಯಕ್ಷರೇ,
2.5 ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ.
5 ವರ್ಷ ತಾವೇ
ಮುಂದೆನೂ ನಾನೇ ಇರ್ತೀನಿ.
ಕರೆಕ್ಟ್.
ಮುಂದೆನೂ ನಾನೇ ಇರ್ತೀನಿ.
ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು.